ಚಿತ್ರದ ಬೆನ್ನು. ಈ ಇರುವೆಯ ಮೇಲೆ ನನ್ನ ಭಾರದ ಹೆಜ್ಜೆಯನ್ನಿಟ್ಟೆ, ತುಸು ಕಾಲದ ನಂತರ ತೆಗೆದೆ, ಇರುವೆ ಮತ್ತೆ ಚಲಿಸುತ್ತಿದೆ. ಏ ಸೂಜಿಯ ಗಾತ್ರದ ಜೀವವೇ, ನನ್ನ ಭಾರ ಹೊರುವ ನಿನ್ನ ಬೆನ್ನಿಗೆ ಶರಣು. ಆ ಬೇಲಿಯ ದಡದಿ ನಿಧಾನಕ್ಕೆ ತೆವಳುತ್ತಿರುವ ಬಸವನ ಹುಳುವೆ, ನನ್ನ ಭಾರ ಹೊರಲಾರದ ನಿನ್ನ ಮೃದುತ್ವಕ್ಕೆ ಶರಣು. ಅಲ್ಲಿ ಆ ಗಿಡದಲ್ಲಿ ನೂಲಿನ ಗಾತ್ರದ ಕಡ್ಡಿಯ ಮೇಲೆ ಉಯ್ಯಾಲೆ ಹಾಡುವ ಹಕ್ಕಿಯೇ, ಕಡ್ಡಿ ಮುರಿಯದೇ ಆಡುವ ನಿನ್ನ ತೂಕಕ್ಕೆ ಶರಣು. ಅಗ್ನಿ ಮಾಂಸದ ಕುಲುಮೆಯಲ್ಲಿ ನನ್ನ ಕಾಯಿಸಿ ಬಣ್ಣವ ಮಾಡಿ ಮರಳಿ ನನ್ನ ರೂಪವನ್ನೇ ಕಡೆವ ಏ ನನ್ನಾಳದ ಅಳುವೇ, ನನ್ನ ಚಿತ್ರಕ್ಕೇಕೆ ಬೆನ್ನು ಬರೆವೆ? ಹೆಜ್ಜೆಯ ಹಿಂದೆ ಬಾ ಗೆಳತಿ, ಚೂರಾದ ಮುಖಗಳನ್ನು ಆಯೋಣ. ಎಲ್ಲಾದರೂ ನಗು ಮೆತ್ತಿಕೊಂಡಿದ್ದರೆ ನಮ್ಮ ತುಟಿಗಳಿಗೆ ತುಂಬಿಕೊಳ್ಳೋಣ. ಎಲ್ಲಾದರೂ ಅಳುವಂಟಿಕೊಂಡಿದ್ದರೆ ನಮ್ಮ ಕಣ್ಣುಗಳಿಗೆ ಬಸಿದುಕೊಳ್ಳೋಣ. ಬಾ ಗೆಳತಿ, ಚೂರಾದ ಎದೆಗಳನ್ನು ಆಯೋಣ. ಎಲ್ಲಾದರೂ ಹದವಿದ್ದರೆ ಅಲ್ಲಿ ಬೀಜಗಳಾಗಿ ಮೊಳೆಯೋಣ. ಅವ್ವ ನಿಂತೇ ಇದ್ದಾಳೆ. ಕಿಟಕಿಯ ಕಂಬಿಗಳ ಹಿಂದೆ ಅವ್ವ ನಿಂತೇ ಇದ್ದಾಳೆ. ಕಣ್ಣಲ್ಲಿ ನೀರು, ಈಚಲು ಮರದಲ್ಲಿ ಸೇಂದಿ ತೊಟ್ಟಿಕ್ಕುವಂತೆ. ಅವಳ ಕಣ್ಣೀರ ಆತುಕೊಳ್ಳಲು ಹೋದೆ, ಕೈ ಸುಟ್ಟಿತು. ಮನೆ ತುಂಬ ಹೊಗೆಯ ಬಲೆ, ಮುರಿದ ತೀರುಗಳ ತೂರಿ ಬರುವ ಸೂರ್ಯನಾಲೆಗೆ ನಿಂತಲ್ಲೇ ಉರಿಯುವೆನು ಯಾರಿಟ್ಟ ಕಿಚ್ಚಿಗೋ. ಅವ್ವ ನಿಂತೇ ಇದ್ದಾಳೆ, ಕಪ್ಪು ಜಡೆ ಉದುರಿ ಒಣಗರಿಕೆಯಂತಾಗಿ ಶಿಲೆಯಂತೆ. ಹತ್ತಿರ ಹೋಗಿ ಅವಳ ಕಿಟಕಿ ದಾಟಿದ ನೋಟವ ನೇರಿ ನೋಡಿದರೆ ಆಚೆ ಆ ಕೊಪ್ಪಲಲ್ಲಿ ಅವನು ಮಲಗಿದ್ದಾನೆ, ನೆನ್ನೆ ಮದುವೆಯಾದ ಹೆಂಡಿರೊಡನೆ. ಅವನೇ ನಾನು ನಿದ್ದೆಗಣ್ಣಲ್ಲಿ ಎದ್ದಾಗ ಸೇಬು ಕೊಟ್ಟವನು. ಅಪ್ಪನ ಹೆಣ ಬೀದಿಯಲ್ಲಿ ಸಾಗುವಾಗ ಅಳುವ ಅವ್ವನ ತುಟಿಗೆ ನಗುವ ಬಳಿದವನು. ಹೊಲಸ ಕೆರೆ ತೊರೆದು ವಲಸೆ ಹೋದ ಹಕ್ಕಿ ನಾನು ಮತ್ತೆ ಬಂದಿರುವೆ ಮೈಸುಟ್ಟು. ಅವ್ವ ನಿಂತೇ ಇದ್ದಾಳೆ, ನೀರಿಲ್ಲದ ಕೆರೆಯಲ್ಲಿ ಒಣಗಿದ ಏಡಿಯಂತೆ ನನ್ನ ನೋಡದೆ.